ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ನ ಮತ್ತೊಂದು ಎಪಿಸೋಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಯು ಎಸ್ನಲ್ಲಿ ಎಮ್ ಎಸ್ ಮಾಡಿದರೆ ಹೇಗೆ ಅಂತ. ನನಗೆ ಆವಾಗವಾಗ ಕಾಲ್ಗಳು, ಇ-ಮೇಲ್ಗಳು ಬರ್ತಾನೆ ಇರುತ್ತವೆ. ನಾನು ಎಮ್ ಎಸ್ ಮುಗಿಸಿದ್ದೀನಿ ಅಥವಾ ಮುಗಿಸ್ತಾ ಇದ್ದೀನಿ, ನನಗೊಂದು ಕೆಲಸ ಬೇಕು ಅಂತ. ಇವರಲ್ಲಿ ಮುಕ್ಕಾಲು ಪಾಲು ಜನ ಕಂಪ್ಯೂಟರ್ ಸೈನ್ಸ್ ಪದವೀಧರರು ಅಂತಲೇ ಹೇಳಬೇಕು. ಹೆಚ್ಚಿನವರು ಒ ಪಿ ಟಿ ಪೀರಿಯಡ್ನಲ್ಲಿರ್ತಾರೆ. ಒ ಪಿ ಟಿ ಅಂದರೆ ಈ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂತ ಏನು ಬರುತ್ತೆ ಅವರ ಎಫ್ ಒನ್ ವೀಸಾ ಆದಮೇಲೆ ಆ ಸಮಯದಲ್ಲಿ. ಇನ್ನು ಕೆಲವರು ಎಮ್ ಎಸ್ ಮುಗಿಸೋದಕ್ಕಿಂತ ಮೊದಲೇ ಕೆಲಸ ಹುಡ್ಕೋಕೆ ಶುರು ಮಾಡ್ತಾರೆ. ಈಗ ನೀವಿನ್ನೂ ಈಗಷ್ಟೇ ಇಂಡಿಯಾದಲ್ಲಿ ಕಂಪ್ಯೂಟರ್ ಸೈನ್ಸ್ ಗ್ರ್ಯಾಜುಯೇಟ್ ಆಗಿ ಕಾಲೇಜಿಂದ ಹೊರಗಡೆ ಬಂದು ಕೆಲಸ ಹುಡುಕ್ತಿರೋರಾದರೆ, ಅಥವಾ ಈಗಾಗಲೇ ಕೆಲಸಕ್ಕೆ ಸೇರಿಕೊಂಡು ಒಂದೆರಡು ವರ್ಷ ಅನುಭವ ಹೊಂದಿದವರಾದರೆ, ನಾನು ನಿಮಗೆ ಮೊಟ್ಟ ಮೊದಲನೇದಾಗಿ ಕೇಳೋ ಪ್ರಶ್ನೆ ಏನು ಅಂದರೆ, ಅಮೇರಿಕಕ್ಕೆ ಏಕೆ ಬರ್ತಾ ಇದ್ದೀರಾ ಅಂತ. No, seriously, why do you want to come to the U S? What will higher education entail? And what are your ultimate goals or objectives? And most importantly, to come to the U S, what are you willing to pay for? ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಕಡೆ ಒಂದು ಗಾದೆ ಇದೆ, ಇಲ್ಲಿ ಸಲ್ಲದವರು ಎಲ್ಲಿಯೂ ಸಲ್ಲರು ಅಂತ. ಅಂದರೆ ಎಮ್ ಎಸ್ ಮಾಡೋದ್ರ ಮೂಲಕ ಈಗ ನೀವಿರೋ ಸಿಚುವೇಶನಿಂದ ಮುಕ್ತಿ ಪಡಿಬೇಕು ಅನ್ನೋ ಯೋಚನೆ ನಿಮಗಿದ್ದರೆ ಅದನ್ನು ಮತ್ತೆ ಮತ್ತೆ ಯೋಚಿಸ್ಕೊಳ್ಳಿ ಅಂತ. ಈಗ ತಾನೇ ಕಾಲೇಜ್ ಮುಗಿಸಿ ಹೊರಗಡೆ ಬಂದಾಗ ನಿಮ್ಮ ಟಿಕೆಟಿಗೆ ಆರರಿಂದ ಒಂಬತ್ತು ತಿಂಗಳ ಬೆಲೆ ಇರುತ್ತೆ. ಅಲ್ಲಿವರೆಗೆ ನೀವು ಫ್ರೆಶ್ ಗ್ರ್ಯಾಜುಯೇಟ್ ಆಗಿರ್ತೀರ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಲಿಲ್ಲ ಅಂದರೆ, ಅಥವಾ ಆರು ತಿಂಗಳಲ್ಲಿ ಒಂದು ಸೂಕ್ತವಾದ ಕೆಲಸ ಸಿಗಲಿಲ್ಲ ಅಂದರೆ, ಆಗ ಒಂಥರ ಡೆಸ್ಪರೇಷನು, ಫ್ರಸ್ಟ್ರೇಷನು ಇವೆಲ್ಲ ಹುಟ್ಟೋಕೆ ಶುರುವಾಗ್ತವೆ. ನಿಮ್ಮ ನಿಮ್ಮ ಫೈನಾನ್ಷಿಯಲ್ ಸಿಚುವೇಶನ್ ಆಧರಿಸಿ ಮತ್ತು ಫ್ಯಾಮಿಲಿ ಸಪೋರ್ಟ್ ಮೂಲಕ ಎಷ್ಟು ಸಾಧ್ಯನೋ ಅಷ್ಟು ಸಹಾಯವಾಗ್ಬೋದು ಸಮ್ಟೈಮ್ಸ್, ಅಥವಾ ಅದು ಕೆಲವೊಮ್ಮೆ ಹೊರೆಯೂ ಆಗ್ಬೋದು. ನೀವೊಬ್ಬರೇ ಅಲ್ಲ, ಈ ಥರ ಯೋಚನೆ ಮಾಡೋರು ಬಹಳ ಜನ. ಒಂದು ವೇಳೆ ನಂಗೆ ಕೆಲಸ ಏನಾದರೂ ಸಿಗದೆ ಹೋದರೆ ಏನು ಮಾಡೋದು ಅಂತ. ಇಂಥ ಸಮಯದಲ್ಲೇ ನೀವು ಯಾರೂ ಕೂಡ ಎದೆಗುಂದಬಾರದು. ನೀವು ಆಯ್ದುಕೊಂಡಿರೋ ವಿಷಯಗಳಲ್ಲಿ ಈಸಬೇಕು ಮತ್ತು ಇದು ಜಯಿಸಬೇಕು. ಅದರ ಬದಲಿಗೆ ಅಮೆರಿಕನ್ ಯೂನಿವರ್ಸಿಟಿನಲ್ಲಿ ನಾನು ಮಾಸ್ಟರ್ ಡಿಗ್ರಿ ಮಾಡ್ತೀನಿ ಅಂದ ತಕ್ಷಣ ನಿಮ್ಮ ಮೂಲಭೂತ ಸಮಸ್ಯೆಗೆ ಉತ್ತರ ಸಿಕ್ಕಂತಾಗಲ್ಲ, ಹಾಗೆ ನಿಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಆಗಲ್ಲ. ಅಥವಾ ನೀವು ಈಗಾಗಲೇ ಯಾವುದೋ ಒಂದು ಮಲ್ಟಿನ್ಯಾಷನಲ್ ಕಂಪ್ನಿನಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ನಿಮಗೆ ಆ ರಟ್ನಿಂದ ಹೊರಗಡೆ ಬರಬೇಕು ಅನ್ನೋದಾದರೆ ಇಲ್ಲಿ ಬಂದು ಎಮ್ ಎಸ್ ಮಾಡೋದು ನಿಮಗೊಂಥರ ಎಸ್ಕೇಪ್ ಥರ ಕಾಣಿಸ್ಬೋದು.
ನಿಮಗೂ ಫ್ರೆಶ್ ಗ್ರ್ಯಾಜುಯೇಟ್ಸ್ಗೂ ಒಂದೇ ಒಂದು ವ್ಯತ್ಯಾಸ ಏನು ಅಂದರೆ, ನಿಮ್ಮ ಕೈಯಲ್ಲಿ ಸ್ವಲ್ಪ ಹಣ ಕೂಡ್ಕೊಂಡಿರುತ್ತೆ, ಜೊತೆಗೆ ನಿಮಗೆ ನಿಜವಾದ ಕೆಲಸ ಮಾಡಿದ ಅನುಭವ ಇರುತ್ತೆ. ಅದನ್ನು ಬಿಟ್ಟರೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಬಂದು ಎಮ್ ಎಸ್ ಮಾಡಿ ಆ ಮುಂದಿನ ರಿಸ್ಕ್ಗಳನ್ನೆಲ್ಲ ತಗೊಳ್ಬೇಕಾಗತ್ತಲ್ಲ, ಅದರಲ್ಲಿ ಯಾವ ವ್ಯತ್ಯಾಸನೂ ಇರಲ್ಲ. ನೀವು ಈ ಮೇಲ್ನ ಎರಡು ಕ್ಯಾಟಗರಿಯಲ್ಲಿ ಯಾವುದೇ ಕ್ಯಾಟಗರಿನಲ್ಲಿ ಇದ್ದರೂ ಕೂಡ ಒಂದು ನಿಮಿಷ ಯೋಚಿಸಬೇಕಾಗತ್ತೆ. ಅಮೇರಿಕದಲ್ಲಿ ಬಂದು ಎಮ್ ಎಸ್ ಮಾಡಿದ್ರೆ ಅದರಿಂದ ಅನುಕೂಲ ಏನು, ಯಾವ ಫೀಲ್ಡ್ನಲ್ಲಿ ಮಾಡಬೇಕು, ಯಾವ ಯೂನಿವರ್ಸಿಟಿಲಿ ಮಾಡಿದ್ರೆ ಒಳ್ಳೆಯದು, ಮುಖ್ಯವಾಗಿ ಯಾವ ಯೂನಿವರ್ಸಿಟಿನಲ್ಲಿ ಮಾಡಿದ್ರೆ ಎಷ್ಟು ದುಡ್ಡು ಖರ್ಚಾಗತ್ತೆ ಅಂತ. ನೀವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಬಂದು ಎಮ್ ಎಸ್ ಮಾಡೋ ಪ್ಲ್ಯಾನ್ ಏನಿದೆ, that's not everything, that's not the final plan. ಆದ್ದರಿಂದ ಎಮ್ ಎಸ್ ಮಾಡಿದ ಮೇಲೆ ಮುಂದೇನು ಮಾಡಬೇಕು ಅಂತ ಮೊದಲೇ ಯೋಚನೆ ಮಾಡೋದು ಒಳ್ಳೆಯದು. ಎಲ್ಲರೂ ಹೇಳ್ತಾರಲ್ಲ, ಒಂಥರ ಎಕ್ಸಿಟ್ ಸ್ಟ್ರಾಟಜಿನ ಗಮನದಲ್ಲಿ ಇಟ್ಕೊಂಡೇ ಕೆಲಸ ಮಾಡಬೇಕು ಅಂತ. ಹಾಗೆ ತುಂಬ ಜನ ತಪ್ಪು ತಿಳ್ಕೊತಾರೆ, ಕಂಪ್ಯೂಟರ್ ಸೈನ್ಸ್ ಗ್ರ್ಯಾಜುಯೇಟ್ ಅಂತ ಅಂತಂದರೆ ನಾವೆಲ್ಲರೂ ಕೋಡಿಂಗ್ ಮಾಡಲೇಬೇಕು ಅಂತ. ಹಾಗಂತ ಏನೂ ಇಲ್ಲ. We have so many subjects, sub subjects to choose from. ಅದು ಡೇಟಾ ಸೈನ್ಸ್ ಆಗಿರ್ಬೋದು, ಸೆಕ್ಯೂರಿಟಿ ಆಗಿರ್ಬೋದು, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅಥವಾ ಪ್ಯೂರ್ ಡೆವಲಪ್ಮೆಂಟ್ ಆಗಿರ್ಬೋದು. ಈಗ in that if you just choose a pure development area, you must specialize in something, either a front end or back end development. ಒಂದು ಯಾವುದೋ ಒಂದು ಫ್ರೇಮ್ ವರ್ಕ್ ಚೂಸ್ ಮಾಡಿಕೊಂಡು ಅದರಲ್ಲಿ ಸ್ಪೆಷಲೈಸ್ ಆಗಬೇಕು. ಈಗ ಫ್ರಂಟ್ ಎಂಡ್ ಅಂತ ತಗೊಂಡ್ರೆ you are mostly thinking about Angular or React based ecosystems. More importantly, you should be completely clear in explaining an object-oriented set of principles. If you are answering the questions about object-oriented principles, you should be very clear, as if you are answering a question about tell me about yourself. I've seen so many bachelors in computer science and masters in computer science graduates who can't write a few lines of code in Java or Python. So why do we ask such questions in the interview? To be able to see how you solve a problem and how you respond to a simple issue, whether it is a writing a method or a simple string manipulation. And I don't want you to be one of them. You know, if I say I'm a master in computer science, I better prove it that, that you know, I can do something with it, right? Most people also mistake on this one. If you say, I know, you better know something. In computer science, it's fundamental that you should master one operating system, preferably Linux, one language, you know, you could be Java or Python, or you know, one database like MySQL or R D B M S of any kind for that matter. This is the absolute minimum. So ನಿಮಗೆ ಈಗ ಬೇಕಾದಷ್ಟು ರಿಸೋರ್ಸಸ್ ಎಲ್ಲ ಸಿಗತ್ತೆ. So what you should do, Open an Azure account or A W S account and start playing with it. Don't think it's going to be cheap, right? Just use those services, consume those services, create an application for yourself. More and more you have hands-on development experience that will make you such a better person as you go through the interview and everything else. So this is where a lot of practice is needed indeed. I think I'll cover just on the interviews alone in a different uh, episode. Back to the topic, M S ಮಾಡೋದ್ರ ಬಗ್ಗೆ ಇನ್ನೊಂದು ಮುಖ್ಯವಾದ ರಿಸರ್ಚ್ ನೀವು ಖುದ್ದಾಗಿ ಮಾಡಲೇಬೇಕು. ಈಗ ಮಾರ್ಕೆಟ್ ಕಂಡೀಷನ್ ಅನ್ನೋದು ಬಹಳ important. Don't do an M S just as a means to escape from the market downturn. ಈಗ ನೀವು ನೋಡಿರ್ಬೋದು, ಅಲ್ಲಿ ಇಲ್ಲಿ ಕೇಳಿರ್ಬೋದು, ಆವ್ರೇಜ್ ಮಾರ್ಕೆಟ್ ರಿಸೆಷನ್ ಬಂದಾಗ I T ಕಂಪ್ನೀಸ್ಗೆ ಮೊದಲು ಹೊಡೆತ ಬೀಳುತ್ತೆ. And to be able to get through an average market recession, S and P five hundred can take as many as two years. Nasdaq hundred can take as many as three hundred days or so on an average. ಹಾಗಿದ್ದಾಗ ನೀವು ಒಂದು ಮಾರ್ಕೆಟ್ ಡೌನ್ ಟರ್ನಲ್ಲಿ ಹದಿನೆಂಟು ತಿಂಗಳು ಎಷ್ಟು ಸಾಧ್ಯನೋ ಅಷ್ಟು ಬೇಗ ಎಮ್ ಎಸ್ ಮಾಡಿ ಹೊರಗಡೆ ಬರೋ ಹೊತ್ತಿಗೆ ಮಾರ್ಕೆಟ್ ಸರಿ ಇರುತ್ತೆ ಅಂತ ಹೇಗೆ ಹೇಳ್ತೀರಾ? ಅದರ ಮೇಲೆ ಜಾಬ್ ಸಿಗೋದು ನಿರ್ಧಾರ ಆಗುತ್ತೆ ಅನ್ನೋದಾದರೆ ಕಾಂಪಿಟೇಷನು ಹಾಗೇ ಇರುತ್ತಲ್ವಾ? ಆಮೇಲೆ there are so many macro economics elements that could play a significant role which is beyond your control. So therefore let's think about them but not worry about them. What is not in our control, let's not worry about them too much. ಈಗ ಇಂಡಿಯಾದಲ್ಲಿ ಕೆಲಸಕ್ಕೇನು ಇತ್ತೀಚೆಗೆ ಕೊರತೆ ಇಲ್ಲ. ನಿಮಗೆ ಈಗಿರೋ ಡಿಗ್ರಿಗೆ ಮತ್ತೊಂದು ಡಿಗ್ರಿ ಸೇರಿಸಿ ನಿಮ್ಮ ಬದುಕನ್ನೇ ಬದಲಾಯಿಸೋ ಒಂದು ಹೊಸ ದೇಶಕ್ಕೆ ಬಂದು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಕನಸು ಕಾಣೋದ್ರಲ್ಲಿ ತಪ್ಪೇನೂ ಇಲ್ಲ. ಆದರೆ ಒಂದು ಬ್ಯಾಚುಲರ್ಸ್ ಡಿಗ್ರಿಗೆ ಮಾಸ್ಟರ್ಸ್ ಡಿಗ್ರಿ ಅಂತ ಹಾಕೋದೇ ಆದರೆ ಎಮ್ ಎಸ್ ಮಾಡೋ ಬದಲು ಎಮ್ ಬಿ ಎ ಮಾಡಿದ್ರೆ ಹೇಗೆ ಅಂತ ಯೋಚನೆ ಮಾಡಿ. ಅದನ್ನು ಕೂಡ ಯಾವುದಾದ್ರು ಒಂದು ಕಾಲೇಜಿನಲ್ಲಿ ಫಸ್ಟ್ ಸೀಟ್ ಕೊಟ್ಟರು ಅಂತ ಮಾಡೋ ಬದಲು ಒಂದು ಪ್ರೆಸ್ಟೀಜಿಯಸ್ ಯೂನಿವರ್ಸಿಟಿಯಿಂದ ಮಾಡಿದ್ರೆ ಹೇಗಿರುತ್ತೆ ಅಂತ ಯೋಚನೆ ಮಾಡಿ. This is where you have to think big. ಈಗ ಎಸ್ ಎಲ್ ಸಿ ಮುಗಿಸ್ತೀರಾ, ಪಿ ಯು ಸಿ ಮುಗಿಸ್ತೀರಾ, ಹೆಂಗೋ ತಂದೆ ತಾಯಿ ಕಳಿಸಿದ್ರು ಹಾಗೆ ಹೀಗೆ ಅಂತ ಇಂಜಿನಿಯರಿಂಗ್ ಮಾಡ್ತೀರಾ, ಇಷ್ಟು ದಿನ ಹೇಗೋ ನಡೀತು. ಈಗ ಒಂದು ಸಾರಿ ನೀವು ಅಡಲ್ಟ್ ಆದಮೇಲೆ ನಿಮಗೊಂದು ಗ್ರ್ಯಾಜುಯೇಟ್ ಡಿಗ್ರಿ ಆಗಿ ನಿಮ್ಗೆ ಒಂದು ಕೆಲಸ ಸಿಗೋ ಒಂದು ಸ್ಥಿತಿ ಬಂದಾಗ ಇನ್ನು ಮುಂದಿನ ಬದುಕನ್ನಾದರೂ ನೀವು ನಿಮ್ಗೆ ಹೇಗೆ ಬೇಕೋ ಹಾಗೆ ರೂಪಿಸ್ಕೋಬೇಕು ತಾನೆ. ನಿಮಗೆ ಇಷ್ಟ ಆಗಿರೋ ಸಬ್ಜೆಕ್ಟ್ನಲ್ಲಿ ಸ್ಪೆಷಲೈಸೇಷನಲ್ಲಿ ಸ್ಟಡಿ ಮಾಡಿರೋ ಸಮಯ ಇದು ತಾನೆ. ಹಣ ಮಾಡಬೇಕು ಅನ್ನೋದಕ್ಕೆ ಹಲವಾರು ದಾರಿ ಇದೆ. ಆದರೆ ಅಮೆರಿಕ ಬಂದಾಗ ಹಣದ ಜೊತೆಗೆ ಬೆಳೆಯೋದಕ್ಕೆ ಅವಕಾಶಗಳು ಹಲವಾರು ಇರ್ತವೆ. ನೀವು ಆ ಅವಕಾಶಗಳ ಸಂಪೂರ್ಣ ಉಪಯೋಗ ಪಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ.
So basically ಈ ಮೆಸೇಜ್ ಏನು ಅಂದರೆ, ಎಮ್ ಎಸ್ ಮಾಡೋದಾದರೆ ಮಾಡಿ, ಆದರೆ be very clear on what you want to do. Keep an eye on macro economic factors that can impact you when you come out as a graduate. And then more importantly, if you say I'm an engineer, I'm a master's degree holder, you better prove it with skills and confidence. ಇವತ್ತಿಗೆ ಸಾಕು. ಮುಂದಿನ ಒಂದು ಎಪಿಸೋಡ್ನಲ್ಲಿ ಅಮೆರಿಕದ ಸ್ಟೂಡೆಂಟ್ ಲೈಫ್ ಹೇಗಿರುತ್ತೆ, ಇಂಟರ್ವ್ಯೂ ಹೇಗಿರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. Hope this is helpful.